ಬನ್ನಿ, ಇವತ್ತು ಬಾಳೆಕಾಯಿ ಫ್ರೈ ತುಂಬಾ ಚೆನ್ನಾಗಿರುತ್ತೆ, ಅಷ್ಟೇ ಸ್ಪೈಸಿಯಾಗಿ ಸೂಪರಾಗಿರುತ್ತೆ. ರಸಮ್ ಜೊತೆ ಮೊಸರನ್ನ ಜೊತೆ ಎಲ್ಲ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗಾಗಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ.
ಹಾಯ್ ಫ್ರೆಂಡ್ಸ್, ಇವಾಗ ಹೊರಗಡೆ ಎಲ್ಲ ಸ್ವಲ್ಪ ಹೋಗಿ ಬಂದೆ, ಶಾಪಿಂಗ್ ಇತ್ತು. ಹಾಗೆ ಇವತ್ತು ಎರಡು ಬಾಳೆಕಾಯಿ ಇತ್ತು, ಹಾಗಾಗಿ ಬಾಳೆಕಾಯಿ ಫ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸಿಂಪಲ್ ಆಗಿ ಟೇಸ್ಟ್ ಹೇಗಿರುತ್ತೆ ಅಂತ ತಿಂದ್ಬಿಟ್ಟು ಹೇಳ್ತೀನಿ. ಚೆನ್ನಾಗಿದೆ, ನಿಮಗೂ ತೋರಿಸ್ತೀನಿ, ವಿಡಿಯೋನಲ್ಲಿ ಅಪ್ಲೋಡ್ ಮಾಡ್ತೀನಿ. ನೋಡಿ, ಈ ತರ ರೌಂಡ್ ರೌಂಡ್ ಕೆಚ್ಕೊಂಡಿದ್ದೀನಿ ನಾನು ಬಾಳೆಕಾಯಿನ. ಇದಕ್ಕೆ ಒಂದು ಎರಡು ಸ್ಪೂನ್ ಅಷ್ಟು ಆಯಿಲ್ ಹಾಕೊಂಡು ಸಾಸಿವೆ ಹಾಕೊಂಡಿದ್ದೀನಿ. ಈಗ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿ ನೀರು ಹಾಕ್ಬಿಡ್ತೀನಿ. ಯಾವುದೇ ತರ ಮಸಾಲೆನ ಇವಾಗ ಹಾಕಲ್ಲ, ಸ್ವಲ್ಪ ಬಾಳೆಕಾಯಿ ಬೆಂದ್ಕೊಳ್ಳಿ ಅಂತ. ಆ ನಂತರ ಬಾಳೆಕಾಯಿಗೆ ಎಲ್ಲ ಮಸಾಲೆನೂ ಹಾಕೋಣ. ಒಂದೆರಡು ನಿಮಿಷ ಎಣ್ಣೆಲಿ ಹುರ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ನೀರು ಹಾಕೊಂಡಿದ್ದೀನಿ, ಒಂದೆರಡು ನಿಮಿಷ ಬೇಯಲಿ, ಪ್ಲೇಟ್ ಮುಚ್ಚೋಣ. ಹಬೆಗೆ ಬೆಂದ್ಕೊಂಡ್ಬಿಡುತ್ತೆ ಇದು, ಆಲೂಗಡ್ಡೆ ಥರ ಚೆನ್ನಾಗಿರುತ್ತೆ ಫ್ರೈ. ಟ್ರೈ ಮಾಡೋಣ. ಈಗ ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡಿದ್ದೀನಿ ಸ್ವಲ್ಪ. ಇದಕ್ಕೆ ಒಂದು ಸ್ಪೂನ್ ಅಚ್ಕಾರದ ಪುಡಿ, ಒಂದು ಸ್ಪೂನ್ ಗರಂ ಮಸಾಲ, ಮತ್ತು ಒಂದು ಸ್ಪೂನ್ ಜೀರಿಗೆ, ಮತ್ತು ಮೆಣಸಿನ ಪುಡಿ, ಕಾಳು ಮೆಣಸಿನ ಪುಡಿ ಪೌಡರ್ ಮಾಡಿ ಇಟ್ಕೊಂಡಿರೋದು, ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕೊಂಡಿದ್ದೀನಿ. ಇದಿಷ್ಟು ಪುಡಿಗಳನ್ನ ಅದಕ್ಕೆ ಹಾಕೊಳ್ಳೋಣ ಅದು ಬೆಂದ ನಂತರ. ಸೊ ಇಷ್ಟೇ, ಒಂದು ಸ್ವಲ್ಪ ನೀರಲ್ಲಿ ಎಷ್ಟು ಚೆನ್ನಾಗಿ ಬೆಂದ್ಕೊಂಡಿದೆ ನೋಡ್ತಾ ಇರ್ಬೋದು ನೀವು. ಎಲ್ಲ ಥರ ಮಸಾಲೆನೂ ಹಾಕಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಫ್ಲೇವರ್ಗೆ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಇಷ್ಟೇ, ಬಾಳೆಕಾಯಿ ಫ್ರೈ ರೆಡಿ ಆಯಿತು. ನೀವೊಂದ್ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿರುತ್ತೆ, ನೀವೊಂದು ಸತಿ ಟ್ರೈ ಮಾಡಿ. ನಮ್ಮ ಮನೇಲಿ ಮೊಸರನ್ನ ಜೊತೆ ತಿಂದ್ಲು ನನ್ನ ಮಗಳು, ತುಂಬಾ ಚೆನ್ನಾಗಿತ್ತು. ರಸಮ್ ಜೊತೆನೂ ಸಖತ್ತಾಗಿರುತ್ತೆ, ಹಾಗೆ ತಿನ್ನೋಕ್ಕೂ ತುಂಬಾ ಚೆನ್ನಾಗಿರುತ್ತೆ, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು.
Hi hello good morning, welcome back to my YouTube channel Nethrasrinivas vlog. ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವತ್ತು ಬಂದು ಟ್ಯೂಸ್ಡೇ, ಮಂಗಳವಾರದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೆನ್ನೆ ವ್ಲಾಗೇ ಮಾಡೋಕ್ಕಾಗಿಲ್ಲ. ಬಿಸಿಬೇಳೆ ಬಾತ್ ಮಾಡ್ತಾ ಇದ್ದೀನಿ ಬೆಳಗಿನ ಬ್ರೇಕ್ಫಾಸ್ಟು. ಅಂದರೆ ಕುಕ್ಕರಲ್ಲೆಲ್ಲ ಕೂಗ್ಸಿದ್ದೀನಿ, ತರಕಾರಿ, ಅಕ್ಕಿ ಮತ್ತು ಕಡಲೆಕಾಯಿ ಬೀಜ, ಟೊಮೊಟೊ ಎಲ್ಲ ಹಾಕಿ, ಬೇಳೆ ಎಲ್ಲ ಹಾಕಿ ಕೂಗ್ಸಿದ್ದೀನಿ. ಇವಾಗ ಬಂದು ಇದಂತೂ ಇಚ್ಚಿಂಗ್ ಆಗ್ತಾ ಇದೆ, ತೆಗಿಯಂಗಿಲ್ಲ ಬಿಡಂಗಿಲ್ಲ. ಪೌಡರ್ ಮಾಡ್ಕೋಬೇಕು, ಬಿಸಿಬೇಳೆಬಾತ್ ಪೌಡರು. ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದೆ, ಹಾಗೆ ಸ್ಟಾರ್ಟ್ ಮಾಡೋಣ, ನೆನ್ನೆನೂ ಮಾಡಿಲ್ವಲ್ಲ ವ್ಲಾಗು ಅಂತ. ಹಾಗೆ ನಾನು ಸ್ವಲ್ಪ ಬ್ಯಾಂಗಲ್ ಸ್ಟೋರ್ಗೂ ಹೋಗಿದ್ದೆ, ಕೆಲವೊಂದಷ್ಟು ಶಾಪಿಂಗ್ ಇತ್ತು, ಮತ್ತು ಆಲ್ಟ್ರೇಷನ್ಗೆ ಡ್ರೆಸ್ಗಳಿತ್ತು. ನನ್ನ ಮಗಳದ್ದು ಬರ್ತಡೇದು, ಅಂದರೆ ನನ್ನ ಮಗನ ಬರ್ತಡೇಲಿ ಹಾಕೊಂಡಿದ್ಲಲ್ಲ ಫ್ರಾಕು, ಅದು ಬಂದು ಜಿಪ್ ಹೋಗಿತ್ತು. ಹಾಗೆ ಅದನ್ನು ಜಿಪ್ಪು ಕೊಟ್ಟು ಮದುವೆ ಇದೆಯಲ್ವಾ, ರಿಸೆಪ್ಷನ್ಗೆ ಹಾಕ್ಕೊಳ್ಳಿ, ಲಾಸ್ಟ್ ಬರ್ತಡೇಲಿ ಒಂದೇ ಸತಿ ಹಾಕ್ಕೊಂಡಿದ್ದದು ಡ್ರೆಸ್ಸು, ಐದು ಸಾವಿರನೂ ಎಷ್ಟೋ ಕೊಟ್ಟು ತಂದಿದ್ದದು. ಹಾಗಾಗಿ ಅದಕ್ಕೆ ಜಿಪ್ ಹಾಕೋಕ್ಕೆ ಕೊಟ್ಟು ಬಂದೆ ನೆನ್ನೆ, ಆಲ್ಟ್ರೇಷನ್ ಕೆಲಸ ಇತ್ತು. ಆಮೇಲೆ ಸ್ಯಾರಿ ಅವರು ಬ್ಲೌಸು ಡಿಸೈನ್ ಎಂಬ್ರಾಯ್ಡಿಂಗ್ ಹೇಳಿದ್ನಲ್ವ, ಅರ್ಧ ಡಿಸೈನ್ಸ್ ಮಾಡಿದರು, ಇನ್ನು ಅರ್ಧ ಡಿಸೈನ್ ಬಿಟ್ಬಿಟ್ಟಿದ್ರು. ಹಾಗಾಗಿ ಅದನ್ನು ಹೋಗಿ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿ ಇನ್ನೂ ಡಿಸೈನ್ಸ್ ಹೇಳಿಬಿಟ್ಟು ಬಂದೆ. ಇನ್ನು ಸ್ಯಾರಿ ಕುಚ್ಚು ಕಟ್ಟಾಗಿ ಕೊಟ್ಟಿದ್ದಾನಂತ ಇನ್ನೂ ಬಂದಿಲ್ಲ, ಇವತ್ತು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾನು ಪರವಾಗಿಲ್ಲ ಲೇಟಾಗಿ ಕೊಡಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಚೆನ್ನಾಗಿ ಮಾಡಿದರು, ನೋಡ್ಕೊಂಬಂದೆ. ಅರ್ಧ ಡಿಸೈನ್ ಮಾಡಿದರು ಎಂಬ್ರಾಯ್ಡರು, ಇಷ್ಟ ಆಯಿತು ನನಗೆ. ಅದು ಒಂಥರ ಕಾಂಟ್ರಾಸ್ಟ್ ಕಲರ್ ಅಲ್ವಾ, ಅಂದರೆ ರೆಡ್ಡಿಗೆ ಸ್ಕೈ ಬ್ಲೂ ಕಲರ್ ಬಾರ್ಡರ್ ಇರೋದ್ರಿಂದ ಸ್ಕೈ ಬ್ಲೂ ಕಲರ್ ಬಾರ್ಡರ್ಗೆ ರೆಡ್ ಕಲರ್ ಎಂಬ್ರಾಯ್ಡರ್ ಮಾಡಿದ್ರೆ ಹೈಲೈಟಾಗಿ ಕಾಣುತ್ತೆ, ತುಂಬಾ ಬ್ರೈಟಾಗಿ ಕಾಣುತ್ತೆ. ಹಾಗಾಗಿ ಡಿಸೈನ್ಸ್ ಹೇಳ್ಬಿಟ್ಟು ಬಂದಿದ್ದೀನಿ. ತೊಗೊಂಡು ಬಂದಾಗ ನಾನು ನಿಮ್ಗೆ ನೀಟಾಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ, ಫುಲ್ ಡೀಟೇಲ್ಡಾಗಿ ಎಷ್ಟು ದುಡ್ಡಾಯಿತು, ಯಾವ್ಯಾವ ಥರ ಮಾಡಿಸಿದ್ದೀನಿ ಅಂತ. ತುಂಬ ಕೆಲವೊಂದಷ್ಟೆಲ್ಲ ಕಸ್ಟಮೈಸ್ ಮಾಡಿಸ್ಕೊಂಡಿದ್ದೀನಿ ನಾನು. ಆ ಥರ ಎಲ್ಲ ಒಂದೇ ಥರ ಬ್ಲೌಸ್ಗೆ ಎಂಬ್ರಾಯ್ಡಿಂಗ್ಗೆ ಬೇಡ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಎಕ್ಸ್ಪ್ಲೈನ್ ಮಾಡಿ ಮಾಡಿಸಿದ್ದೀನಿ. ತೊಗೊಬಂದಾಗ ನಾನು ನಿಮಗೆ ಡೀಟೇಲ್ಡಾಗಿ ತೋರಿಸ್ತೀನಿ. ಹಾಗೆ ಬ್ಯಾಂಗಲ್ ಸ್ಟೋರ್ಗೆ ಹೋಗಿದ್ದೆನಲ್ಲ, ಅಲ್ಲೊಂದು ಲಾಂಗ್ ಹಾರ ತೊಗೊಂಬಂದಿದ್ದೀನಿ. ಸ್ಯಾರಿ ಮ್ಯಾಚ್ ಆಗುತ್ತೆ ಅಂತ ಅಂದ್ಕೊಂಡು ತಂದಿದ್ದೀನಿ, ಟ್ರೆಂಡಿ ಆಗಿರೋದು. ಅದನ್ನು ಅಷ್ಟೇ ಇವಾಗ ಇದೇ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಎಂಡ್ ತನಕ ನೋಡಿ, ಆವಾಗ ಕ್ಲೀನಾಗಿ ಸಿಗುತ್ತೆ ನಿಮಗೆ ಕ್ಲಾರಿಟಿ. ಇವಾಗ ಸದ್ಯಕ್ಕೆ ಬಿಸಿಬೇಳೆಭಾತ್ಗೆ ಪೌಡರ್ ಮಾಡ್ಕೊಬಿಡೋಣ ಬನ್ನಿ, ಇನ್ನು ಬೇಕಾದಷ್ಟು ಕೆಲಸ ಐತೆ ನನಗೆ.
ನಾನಿಲ್ಲಿ ಒಂದೇ ಒಂದು ಲೋಟದಷ್ಟು ಅಕ್ಕಿನ ಬೇಯಿಸ್ಕೊಂಡಿದ್ದೆ ಬೇಳೆ ತರಕಾರಿಗಳ ಜೊತೆಲೆಲ್ಲ. ಹಾಗಾಗಿ ಸ್ವಲ್ಪ ಕ್ವಾಂಟಿಟಿಲಿ ಬಿಸಿಬೇಳೆಭಾತ್ ಪೌಡರ್ನ ತೋರಿಸ್ಕೊಡ್ತಿದ್ದೀನಿ ನೋಡಿ. ಎರಡೇ ಎರಡು ತುಂಡು ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದು ಚಿಕ್ಕದು ಟೀ ಸ್ಪೂನಷ್ಟು ಉದ್ದಿನ ಬೇಳೆ ಮತ್ತು ಟೀ ಸ್ಪೂನ್ಗಿಂತ ಒಂದು ಸ್ವಲ್ಪ ಜಾಸ್ತಿ ಕಡಲೆಬೇಳೆ, ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಹೊಂಬಣ್ಣ ಬರೋವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಘಮ ಘಮ ಅಂತ ವಾಸನೆನೂ ಬರಬೇಕು, ಕಲರು ಚೇಂಜ್ ಆಗಬೇಕು. ಗ್ಯಾಸ್ ಉರಿ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಆವಾಗ ಕ್ಲೀನಾಗಿ ಪರ್ಫೆಕ್ಟಾಗಿ ಬರುತ್ತೆ. ಯಾವುದೇ ನಾವು ಪುಡಿಗಳು ಮಾಡಬೇಕು ಅಂದ್ರೂ ನಾವು ಲೋ ಫ್ಲೇಮ್ ಇಟ್ಟು ಚೆನ್ನಾಗಿ ಹುರಿಬೇಕು ಘಮ ಘಮ ಅಂತ, ಆವಾಗಲೇ ತುಂಬ ಚೆನ್ನಾಗಿ ಬರೋದು. ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದನ್ನು ತೆಕ್ಕೊಂಡು ನಾವು ಧನಿಯಾ ಕಾಳನ್ನ ಹಾಕ್ಕೊಳ್ಳೋಣ.
ಇವಾಗ
ಧನಿಯಾ ಕಾಳು ಅಷ್ಟೇ ನಾವು ಸ್ವಲ್ಪ ಕ್ವಾಂಟಿಟಿನೇ ಹಾಕ್ಕೊಳ್ತೀನಿ, ಅಂದರೆ ಒಂದೆರಡು ಸ್ಪೂನ್ ಆಗೋಷ್ಟು ಧನಿಯಾ ಕಾಳು ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಅವಶ್ಯಕತೆ ಇಲ್ಲ. ಇವಾಗ ಒಂದು ಟೈಮು ಮಾಡೋದ್ರಿಂದ ಎಷ್ಟು ಬೇಕು ಅಷ್ಟನ್ನೇ ಹಾಕ್ಕೊಳ್ಳೋಣ. ಅಲ್ಲಲ್ಲೇ ಹುರಿದು ನೀಟಾಗಿ ಪೌಡರ್ ಮಾಡಿಕೊಂಡು ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಬಿಸಿಬೇಳೆಭಾತ್ ಪೌಡರು. ಕೆಲವರು ಕಾಲು ಕೆ ಜಿ ಅರ್ಧ ಕೆ ಜಿ ಈ ಥರ ಮಾಡಿ ಸ್ಟೋರ್ ಮಾಡಿ ಇಟ್ಕೋತಾರೆ ಪೌಡರು. ನನಗಿಷ್ಟ ಆಗಲ್ಲ. ಎಷ್ಟೊತ್ತು ತರಕಾರಿ ಮತ್ತು ಅನ್ನ ಕೂಗೋ ಅಷ್ಟರಲ್ಲೇ ನಾವು ಪುಡಿನ ಹುರಿದು ಪುಡಿನೂ ಮಾಡ್ಕೊಬಿಡ್ಬೋದು ಬಿಸಿಬೇಳೆಭಾತ್ ಪೌಡರ್ನ. ಅಷ್ಟು ಟೈಮ್ ಇರುತ್ತೆ, ಮಾಡ್ಬೋದು. ಮಾಡಿಕೊಂಡು ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ, ಪೌಡರು ಕೂಡ ಫ್ರೆಶ್ ಆಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ಅಷ್ಟೇ ಹೀಗೆ ಮಾಡ್ಕೊಳ್ಳೋದು.
ಈಗ ನೆಕ್ಸ್ಟ್
ನೆಕ್ಸ್ಟ್ ಬಂದು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಒಂದು ಆರು ಏಳು ಹಾಕ್ಕೊಳ್ತೀನಿ. ಆ ಬಾಣಲಿ ಶಾಖಕ್ಕೆ ಅದು ಫ್ರೈ ಆಗುತ್ತೆ ಸಾಕು, ಅದನ್ನೇನು ಹುರಿಯೋ ಅವಶ್ಯಕತೆ ಇಲ್ಲ. ಯಾಕೆಂದರೆ ಫಸ್ಟೇ ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿರ್ತೀನಿ. ಹಾಗಾಗಿ ಅದಷ್ಟು ಕೂಲ್ ಆದ ನಂತರ ನಾವು ನೀಟಾಗಿ ಫೈನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಬಿಸಿಬೇಳೆಬಾತು ರೆಡಿಯಾಗಿದೆ. ನಾನು ಪ್ರೊಸೀಜರ್ ಎಲ್ಲ ಡೀಟೇಲಾಗಿ ತೋರಿಸಿಲ್ಲ, ಫಸ್ಟೆಲ್ಲ ತೋರಿಸಿದ್ನಲ್ಲ, ಹಾಗಾಗಿ. ಸೊ ಇವಾಗ ಫಸ್ಟು ನಮ್ಮ ಮನೆಯವ್ರಿಗೆ ಕೊಟ್ಬಿಡೋಣ.
ಫ್ರೆಶ್ ಅಪ್ ಎಲ್ಲ ಆಗಿ ಬ್ರೇಕ್ಫಾಸ್ಟ್ ಎಲ್ಲ ತಿಂದಿದ್ದಾಯ್ತು. ಇವಾಗ ಸ್ವಲ್ಪ ರೀಲ್ಸ್ ಇತ್ತು, ಒಂದು ನಾಲ್ಕೈದು ರೀಲ್ಸ್ ಮಾಡಿರ್ಲಿಲ್ಲ, ನೆನೇನೋ ಮಾಡಲಿಲ್ಲ. ಯಾಕೆಂದ್ರೆ ಪೀರಿಯಡ್ಸ್ ಆಗಿದೆ, ಹಾಗಾಗಿ ಮಾಡಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಮೂಡು ಇರಲಿಲ್ಲ. ಹಾಗಾಗಿ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಹೆಣ್ಮಕ್ಳಿಗೆ ಆ ಟೈಮಲ್ಲಿ ಸ್ವಲ್ಪ ಕಸಿ ಪಿಸಿ ಇರುತ್ತೆ, ಇಲ್ಲಾಂದ್ರೆ ಒಂಥರ ಮೈಂಡು ಫ್ರೆಶ್ ಇರಲ್ಲ ಅಷ್ಟೊಂದು. ಹಾಗಾಗಿ ಮನ್ಸಿಗೆ ಕರೆಕ್ಟಾಗಿಲ್ಲ ಮತ್ತು ಬಾಡಿಗೂ ಕರೆಕ್ಟಾಗಿಲ್ಲ ಅಂದಾಗ ಏನೇ ಕೆಲಸ ಮಾಡಿದ್ರು ಪರ್ಫೆಕ್ಟ್ ಆಗಿರಲ್ಲ. ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿರ್ಲಿಲ್ಲ. ಸೊ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗ ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಮಾತಾಡ್ಬೇಡ ಚಿನ್ನು, ಸುಮ್ಮನಿರು. ಸೊ ನೆನ್ನೆ ಬ್ಯಾಂಗಲ್ ಸ್ಟೋರ್ಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಆವಾಗ ಸ್ವಲ್ಪ ಇದು ನನ್ನ ಮಗಳಿಗೆ ಸ್ಕೂಲ್ಗೆ ಮಾಮೂಲಿ ರಿಬ್ಬನ್ ಬೇಕಿತ್ತು, ಎರಡೆರಡು ಮೀಟ್ರ್ ತೊಗೊಂಡು ಬಂದೆ, ಬ್ಲ್ಯಾಕ್ ಆ್ಯಂಡ್ ವೈಟು. ಹಾಗೆ ಅಲ್ಲಿ ನೋಡ್ತಾ ಇದ್ದೆ, ಒಂದು ಸರ ಇಷ್ಟ ಆಯಿತು, ಅದನ್ನು ತಂದೆ. ಆಮೇಲೆ ಸ್ಯಾರಿ ಪಿನ್ಸ್ ತಂದೆ, ತೋರಿಸ್ತೀನಿ ಸರ. ಚಿನ್ನೋ, ಸ್ಯಾರಿಗೆ ಹಾಕೋ ಪಿನ್ ತೊಗೊಂಬಂದೆ. ಇದು ಬಂದು ಫಾರ್ಟಿ ಫಾರ್ಟಿ ರುಪೀಸ್ ಏನೋ ತಗೊಂಡೆ. ನಾನು ಎಲ್ಲನೂ ಶಾಪ್ ಮಾಡಿಬಿಡ್ತೀನಿ ಏನೇನು ಬೇಕು ಅಂತ, ಆಮೇಲೆ ಟೋಟಲಿ ಬಿಲ್ ಹಾಕ್ಸಿ ಅದರಲ್ಲಿ ಕಡಿಮೆ ಮಾಡಿಸ್ಕೊಳ್ತೀನಿ. ಆಮೇಲೆ ಇದು ಎರಡು ರಬ್ಬರ್ ಬ್ಯಾಂಡ್ ಪ್ಯಾಕೆಟ್ಸ್ ತೊಗೊಂಬಂದೆ, ರಬ್ಬರ್ ಬ್ಯಾಂಡ್ ಬೇಕಿತ್ತು ಡೈಲಿ ಯೂಸ್ಗೆ, ಅವಷ್ಟೇ ತಂದಿದ್ದು. ಅದ್ರ ಜೊತೆಲಿ ಇದೊಂದು ಸರ ತಂದಿದ್ದೀನಿ, ಚೆನ್ನಾಗಿದೆಯಾ ನೋಡಿ ಹೇಳಿ. ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಇದು ಆ್ಯಕ್ಚುಲಿ. ಇದರಲ್ಲಿ ಇದು ಜುಮ್ಕ ಎಲ್ಲಿ ಆ ಬಾಕ್ಸಲ್ಲಿ ಇದೇನೋ ಕೊಡು. ಇದು ಆ್ಯಕ್ಚುಲಿ ಒಂಥರ ಸಿ ಕ್ರಿ ಸಿ ಬ್ಲೂ ಅಂತ ಹೇಳ್ಬೋದು, ಆ ಕಲರ್ ಇದು. ಯಾಕೆಂದರೆ ನನ್ನ ಸ್ಯಾರಿ ಬಾರ್ಡರ್ ಒಂದು ರೆಡ್ ಕಾಂಬಿನೇಷನ್ಗೆ ಸ್ಕೈ ಬ್ಲೂ ಕಲರ್ ಇದೆ, ಹಾಗಾಗಿ ಇದು ಮ್ಯಾಚ್ ಆಗುತ್ತೆ ಅಂತ ತಂದೆ. ಯಾವಾಗಲೂ ಗೋಲ್ಡ್ ಕಲರ್ದೇ ಬೀಡ್ಸ್ ಹಾಕೊಂಡು ಹಾಕೊಂಡು ಬೋರ್ ಆಗೋಗಿತ್ತು, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ, ಇವಾಗ ಯೂನಿಕ್ ಆಗಿದೆ, ಟ್ರೆಂಡಿಂಗ್ ಅಲ್ವಾ, ಹಾಗಾಗಿ ಇದನ್ನೇ ತಗೊಂಡು ಬಂದೆ. ಇದಕ್ಕೆ ಬಂದು ಜುಮ್ಕಾನು ಕೊಟ್ಟಿದ್ದಾರೆ. ನಾನು ರೆಗ್ಯುಲರ್ ಆಗಿ ತಗೊಳ್ಳೋ ಶಾಪಲ್ಲೇ ತಗೊಂಡೆ. ಅನ್ಎಕ್ಸ್ಪೆಕ್ಟೆಡ್ ಸುಮ್ಮನೆ ಹೋಗಿದ್ನಲ್ಲ, ಹಾಗೆ ಚೆನ್ನಾಗಿ ಕಾಣಿಸ್ತು, ಕೊಡಿ ಇಲ್ಲಿ ಅದು ಅಂದ್ಬಿಟ್ಟು ತಗೊಂಡೆ. ಮದುವೆ ಇದೆಯಲ್ಲ ಯೂಸ್ ಮಾಡೋಕ್ಕೆ. ಇದು ಜುಮ್ಕಾ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಇದನ್ನು ಅಷ್ಟೇ. ಜುಮ್ಕಾ ಕೊಡಮ್ಮ ಸಾಕು. ಕೆಳಗೆ ಪರ್ಲ್ ಇದೆ, ಅದೂ ಮುತ್ತು, ಮತ್ತೆ ಮೇಲ್ಗಡೆ ಲಕ್ಷ್ಮಿ ಇದೆ ಕೂತಿರೋ ಥರದ್ದು. ಸೊ ಇದು ಜುಮ್ಕಾ ಸೆಟ್ ಪೂರ್ತಿ ಇತ್ತಲ್ಲ, ಒಂಥರ ಚೆನ್ನಾಗಿ ಕಾಣುತ್ತೆ ಫಂಕ್ಷನ್ಸ್ಗೆ ಅಂತ. ಬೆಳಗ್ಗೆ ದಾರಿ ಮುಹೂರ್ತಕ್ಕೆ ಆ ಸ್ಯಾರಿ ಹಾಕೊಳ್ಳೋಣ ಅಂತಿದ್ದೀನಿ, ಆ ಸ್ಯಾರಿಗೆ ಈ ಸೆಟ್ ಹಾಕೊಳ್ಳೋಣ ಅಂತ ಇದ್ದೀನಿ, ಮ್ಯಾಚ್ ಮಾಡೋಣ ಅಂತ. ಆಕ್ಚುಲಿ ಗೋಲ್ಡ್ ಇಲ್ವಾ ನಿಮ್ಮ ಹತ್ರ, ಗೋಲ್ಡ್ ಹಾಕೊಂಡು ಹೋಗೋಕ್ಕಾಗಲ್ವ ಅಂತ ಅನ್ಬೋದು. ಗೋಲ್ಡ್ ಇಲ್ಲ, ಇದೆ, ಬಟ್ ಎಲ್ಲಾನು ಸ್ವಲ್ಪ ಕಮಿಟ್ಮೆಂಟ್ಸ್ ಇರೋದ್ರಿಂದ ಎಲ್ಲ ಬ್ಯಾಂಕಲ್ಲಿ ಇಟ್ಟಿದ್ದೀವಿ. ಹಾಗಾಗಿ ಆ್ಯಕ್ಚುಲಿ ಅದು ನನಗೆ ಹತ್ರ ಗೋಲ್ಡ್ ಮನೇಲಿ ಇದ್ರೂ ಕೂಡ ನಾನು ಹಾಕೊಂಡು ಹೋಗ್ತಾ ಇರಲಿಲ್ಲ. ಯಾಕೆ ಅಂದರೆ ಮದುವೆ ಬಂದು ಇಲ್ಲಿ ನಡೀತಾ ಇಲ್ಲ, ಮಂಡ್ಯ ಹತ್ರ ನಡೀತಾ ಇರೋದು. ಸೊ ನಾವು ಟ್ರಾವೆಲ್ ಮಾಡುವಾಗ ಯಾವುದೇ ಥರ ಗೋಲ್ಡ್ ಜ್ಯುವೆಲ್ಲರಿ ಹಾಕೊಳ್ಳೋದು ಸೇಫ್ ಅಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂದರೆ ಮಕ್ಕಳಿದ್ದಾರೆ ಇಬ್ರು, ಮಕ್ಕಳನ್ನು ಮೇಂಟೈನ್ ಮಾಡಬೇಕು, ನಾನು ನನ್ನನ್ನು ನಾನು ನೋಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಈಗ ನಾವು ಜ್ಯುವೆಲ್ಸ್ ಎಲ್ಲ ತೊಗೊಂಡೋದ್ರೆ ಏನಾಗುತ್ತೆ, ಅಲ್ಲಿ ಮಲಗಬೇಕು. ಯಾಕಂದರೆ ಮಂಡ್ಯದಲ್ಲಿ ನಡೆಯೋದ್ರಿಂದ ಅವ್ರು ಬಸ್ ಮಾಡೋದ್ರಿಂದ ನಾವು ನೈಟೇ ಹೊರಡ್ತೀವಿ. ನೈಟ್ ರಿಸೆಪ್ಷನ್ ಇರುತ್ತೆ, ಬೆಳಗ್ಗೆ ಧಾರೆ ಇರುತ್ತೆ, ಅದೆಲ್ಲ ಮುಗಿಸ್ಕೊಂಡೆ ರಿಟರ್ನ್ ಬರೋದು. ಅಲ್ಲಿ ನಾವು ಸ್ಟೇ ಆಗೋದ್ರಿಂದ ಯಾವುದೇ ಥರ ಗೋಲ್ಡ್ ಹಾಕೊಂಡು ಹೋಗೋದು ತುಂಬ ಡೇಂಜರಸ್ಸು. ಅಕಸ್ಮಾತ್ ಮಿಸ್ ಆದರೆ ನಾವು ಯಾರನ್ನು ಕೇಳೋಕ್ಕಾಗೋದಿಲ್ಲ, ಹುಡ್ಕೋಕ್ಕೂ ಆಗೋದಿಲ್ಲ. ಅದು ಅಲ್ಲದೆ ಇವಾಗ ಒಂದು ಗ್ರಾಮ್ ಚಿನ್ನದ ಬೆಲೆನೂ ಮಾತಾಡ್ಸೋ ರೇಂಜಲ್ಲಂತೂ ಇಲ್ಲ. ಹಾಗಾಗಿ ಸುಮ್ಮನೆ ಯಾಕೆ ರಿಸ್ಕು, ಹೆವಿ ರಿಸ್ಕು ಅಂದ್ಬಿಟ್ಟು ನಾನು ಯಾವುದೇ ಥರ ಗೋಲ್ಡ್ ಹಾಕೊಂಡು ಹೋಗಲ್ಲ, ಇದ್ರೂ ಹಾಕೊಂಡು ಹೋಗ್ತಿರ್ಲಿಲ್ಲ ನಾನು. ಹಾಗಾಗಿ ನಾವು ಟ್ರಾವೆಲ್ ಮಾಡುವಾಗ ಮತ್ತು ಬೇರೆ ಊರಲ್ಲಿ ಮದುವೆ ಇರುವಾಗ ನಮ್ಗೆ ಈ ಥರದ್ದೇ ಬೆಟರ್, ಆರ್ಟಿಫಿಷಿಯಲ್ಲೇ ಒಂಥರ ಸ್ಟೈಲಿಶ್ ಆಗು ಇರುತ್ತೆ, ಮತ್ತು ನಮಗೂ ಸೇಫು, ಟೆನ್ಷನ್ ಕಡಿಮೆ ಇರುತ್ತೆ. ಇದ ಕಳೆದು ಹೋದ್ರೆ ಹೋದ್ರೆ ಹೋಗ್ಲಿ ಬಿಡೋ, ಒಂದು ಐನೂರು ರೂಪಾಯಿ ಹೋಯ್ತಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ ಅಂತ ಆರಾಮಾಗಿರ್ಬೋದು. ಚಿನ್ನ ಆದರೆ ಹಾಗಲ್ಲ, ಇವಾಗ ತುಂಬಾನೇ ಕಷ್ಟ ಇದೆ ಚಿನ್ನ ತಗೊಳ್ಳೋದು. ಹಾಗಾಗಿ ಯಾವುದೇ ಥರ ಗೋಲ್ಡನ್ನ ಎತ್ಕೊಂಡು ಹೋಗೋದು ಸೇಫ್ ಅಲ್ಲ. ಹಾಗಾಗಿ ಇದನ್ನ ನೋಡಿದ್ನಲ್ಲ, ತುಂಬಾನೇ ಇಷ್ಟ ಆಯಿತು, ತಗೊಂಡು ಬಂದೆ. ಮತ್ತೆ ರಿಸೆಪ್ಷನ್ಗೆ ಬಂದು ಸ್ಯಾರಿ ಹಾಕೊಳ್ಳ, ಇನ್ನೊಂದು ನನ್ನ ಹತ್ರ ಬರ್ತಡೆ ಪಾಪುಗೆ ಹಾಫ್ ಸ್ಯಾರಿ ಥರ ತಗೊಂಡಿದ್ದೆ, ಅದನ್ನ ಹಾಕೊಳ್ಳ ಅಂತ ಇನ್ನೂ ಯೋಚನೆ ಮಾಡ್ತಾ ಇದ್ದೀನಿ. ಇನ್ನೂ ಒಂದು ರೇಷ್ಮೆ ಸೀರೆ ಹಾಗೆ ಇದೆ, ಹುಟ್ಟೇ ಇಲ್ಲ ಸರಿಗೆ. ನೈಟ್ ರಿಸೆಪ್ಷನ್ ಬಂದು ಇನ್ನೊಂದು ಚೋಕರ್ ಇದೆ ನನ್ನ ಹತ್ರ, ಅದನ್ನ ಹಾಕೊಂಡು ಹೋಗ್ತೀನಿ. ನಾನು ಆ್ಯಕ್ಚುಲಿ ಪ್ಯಾಕ್ ಮಾಡುವಾಗೆಲ್ಲ ತೋರಿಸ್ತೀನಿ ನಿಮಗೆ, ನೈಟ್ ಯಾವ್ದು ಹಾಕೊಳ್ತೀನಿ, ಬೆಳಗ್ಗೆಗೆ ಯಾವ್ದು ಹಾಕೊಳ್ತೀನಿ ಅಂತ. ಇವಾಗ ಯಾವ್ದು ತೋರಿಸ್ತೀನಿ, ಏಂತಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ, ಇದು ನೆನ್ನೆ ತೊಗೊಂಡು ಬಂದ್ನಲ್ಲ ಶಾಪಲ್ಲಿ, ಹಾಗಾಗಿ ಹಾಗೆ ಶಾಪಲ್ಲಿ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ, ಹಾಕಿದ್ದೀನಿ ನೋಡಿ. ನನ್ನ ಮಗ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ, ಅದನ್ನು ಹಾಕ್ತೀನಿ ನೋಡಿ. ನಿಮ್ಗೆ ಇಷ್ಟ ಆಯ್ತಾ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಆಯ್ತಾ.
ನನಗೆ ಇಷ್ಟ ಆಯ್ತು, ಬಟ್ ನನ್ನ ಸೈಜಿಗೆ ಸಿಗಲ್ಲ ಇದು ಬಿಡಿ. ನಾನು
ಅದು ನಿನಗೆ ಹಾಕೊಳ್ಳೋದಲ್ಲ, ಇದು ದೊಡ್ಡವ್ರು ಹಾಕೊಳ್ಳೋದು, ಮಕ್ಕಳದಲ್ಲ. ಇವಳು ಏನ್ ನೋಡಿದ್ರು ನನಗೆ ನನಗೆ ಅಂತಾಳೆ, ಹೇಳಿದ್ರೆ ಅರ್ಥನೇ ಆಗಲ್ಲ.
ಹೊಸ
ಯಾವ್ಯಾವ ಏಜಲ್ಲಿ ಯಾವ್ಯಾವ್ದು ಹಾಕೋಬೇಕು ಅಷ್ಟನ್ನೇ ಹಾಕೋಬೇಕು, ಬೇರೆದಲ್ಲಿ ಹಾಕೊಂಡ್ರೆ ಅಸಹ್ಯವಾಗೂ ಇರುತ್ತೆ, ಓವರ್ ಆಗು ಇರುತ್ತೆ. ಓಕೆನಾ? ಸೊ ಒರಿಜಿನಲ್ ಗೋಲ್ಡ್ ಹಾಕೊಂಡು ಹೋಗ್ಬೋದು, ಬಟ್ ಅಂದ್ರೆ ಇವಾಗ ಧಾರೆ ಮುಹೂರ್ತಕ್ಕೆ ಇವಾಗ ಹೋಗಿ ಧಾರೆ ಮುಹೂರ್ತ ಮುಗಿಸ್ಕೊಂಡು ರಿಟರ್ನ್ ನಮ್ಮದೇ ಓನ್ ಕಾರಲ್ಲಿ ಬರಂಗಿದ್ರೆ ಒರಿಜಿನಲ್ ಗೋಲ್ಡ್ ಹಾಕೊಂಡು ಹೋಗ್ಬೋದು. ಸೊ ನಾವು ಆ ಥರ ಹೋಗ್ತಾ ಇಲ್ಲ, ಬಸ್ಸಲ್ಲೇ ಒಂದಿನ ಮುಂಚೆನೆ ಹೋಗ್ತಾ ಇರೋದಲ್ವಾ, ಸುಮ್ಮನೆ ರಿಸ್ಕ್ ಯಾಕೆ ಅಂದ್ಬಿಟ್ಟು ಏನೋ ಹಾಕೊಂಡು ಹೋಗಲ್ಲ. ಅದಕ್ಕೆ ಈ ಥರದ್ದು ನೋಡಿದೆ, ಅಲ್ಲಿ ತುಂಬಾನೇ ಇಷ್ಟ ಆಯಿತು, ಹಾಗಾಗಿ ತೊಗೊಂಡು ಬಂದೆ. ನಿಮ್ಗೆ ಇಷ್ಟ ಆಯ್ತಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇದ್ರ ಪ್ರೈಸ್ ಎಷ್ಟು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ಬಂದು ಫೈವ್ ಸಿಕ್ಸ್ಟಿ ಅಂದರೆ five hundred and sixty rupees ಅಂತ ಹಾಕಿದ್ದಾರೆ ಅವರು.
ಐನೂರ ಅರವತ್ತು.
ಶಾಪ್ ಅವರು. ಬಟ್ ನಾನು ಹೇಳಿದ್ನಲ್ಲ, ಈ ರಬ್ಬರ್ ಬ್ಯಾಂಡ್ಸು ಮತ್ತು ಈ ಸ್ಯಾರಿ ಪಿನ್ಸು ಮತ್ತು ಅದು ಟೇಪು ಎಲ್ಲ ಸೇರಿ ನಾನು ಐನೂರು ರೂಪಾಯಿ ಕೊಟ್ಟು ಬಂದೆ. ಇದು ಕಡಿಮೆ ಆಯಿತಾ ಇಲ್ಲ ಕರೆಕ್ಟಾಗಿತ್ತಾ ಇಲ್ಲ ಜಾಸ್ತಿ ಕೊಟ್ಬಿಟ್ಟಿದ್ದೀನಾ ಕಮೆಂಟ್ ಸೆಕ್ಷನ್ ನಿಮ್ಗೆ ಏನಾರು ಅನ್ಸಿದ್ರೆ ಕಮೆಂಟ್ ಮಾಡಿ. ನಾನು ಆ್ಯಕ್ಚುಲಿ ತುಂಬಾ ಚೌಕಾಸಿ ಮಾಡ್ತೀನಿ ಅವ್ರ ಹತ್ರ, ಆದ್ರೂ ಅವರು ಐನೂರು ರೂಪಾಯಿ ಅಂತ ಅಂದರು. ಇನ್ನೊಂದು ಬೇರೆ ಥರದ್ದು ನೋಡಿದ್ದೆ, ಒಂಥರ ನಲ್ಲಿಕಾಯಿ ಗುಂಡು ಬರುತ್ತಲ್ಲ ಆ ಥರ ದಪ್ಪ ದಪ್ಪದು. ಇಲ್ಲಿ ಕೆಳಗೆ ಬಂದು ಲಕ್ಷ್ಮೀದು ಪೆಂಡೆಂಟ್ ಇಷ್ಟ ಆಗಲ್ಲ ರೌಂಡಕ್ಕಿತ್ತು. ಬಟ್ ಅದು ನಮ್ಮ ಮನೆಯವ್ರು ಓವರ್ ಆಗುತ್ತೆ ಬೇಡ ಅದು ಅಂತ ಅಂದರು. ಅಷ್ಟೊಂದು ಓವರ್ ಆಗಿ ಹಾಕ್ಕೊಳ್ಳೋದು ಏನು ಚೆನ್ನಾಗಿರುತ್ತೆ, ಇದಾದರೆ ಡೀಸೆಂಟ್ ಆಗಿದೆ ಸಾಕು ಸಿಂಪಲ್ಲಾಗೆ. ಅದಲ್ಲದೆ ಇದು ಇವಾಗಿನ ಟ್ರೆಂಡ್ ತಕ್ಕನಂಗಿದೆ ಅಲ್ವಾ, ಇವಾಗೆಲ್ಲ ಆಲ್ಮೋಸ್ಟ್ ಗೋಲ್ಡ್ ಜ್ಯುವೆಲ್ಲರಿನೂ ಇದೇ ಥರ ಬೀಟ್ಸಲ್ಲಿ ಮಾಡಿಸ್ಕೊಳ್ತಾರೆ. ಸೊ ಹಾಗಾಗಿ ಇದನ್ನೇ ತೊಗೊಂಡೆ. ಆ ಕವರ್ ಕೊಡೋ ಮಾರ್ಕೆಟ್ ಕೂಡ. ಹಾಗಾಗಿ ಇದನ್ನ ಸೆಲೆಕ್ಟ್ ಮಾಡಿದ್ದು. ಅದು ಅಲ್ಲದೆ ನನ್ನ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ಅನ್ನಿಸ್ತು, ಚೆನ್ನಾಗಿರುತ್ತೆ ಅಂತ. ಧಾರೆಗಲ್ವಾ, ಧಾರೆಗೆ ಸ್ವಲ್ಪ ಟ್ರೆಡಿಷ್ನಲ್ ಆಗಿರಬೇಕು, ಏಯ್ ಟ್ರೆಡಿಷ್ನಲ್ ಆಗಿರಬೇಕು, ಹಾಗೆ ಸಿಂಪಲ್ ಆಗು ಇರಬೇಕು, ಡೀಸೆಂಟಾಗಿ. ಹಾಗಾಗಿ ರಿಸೆಪ್ಷನ್ಗೆ ಬಂದು ಚೋಕರ್ ತೋರಿಸ್ತೀನಿ ನಾನು, ಪ್ಯಾಕ್ ಮಾಡುವಾಗ ತೋರಿಸ್ಕೊಳ್ ತೋರಿಸ್ತೀನಿ ಊರಿಗೆ ಹೋಗ್ಬೇಕಾದ್ರೆ. ಯಾಕಂದರೆ ಚೋಕರ್ ಇನ್ನೂ ಪೆಂಡಿಂಗಲ್ಲಿ ಇಟ್ಟಿದ್ದೀನಿ ನಾನು. ಸ್ಯಾರಿ ಹಾಕ್ಕೊಳ್ಳೋದ ಅದೇ ಹೇಳಿದ್ನಲ್ಲ ಲೆಹೆಂಗಾ ಥರ ಅದು ಹಾಕ್ಕೊಳ್ಳೋದ ಅನ್ನೋದು ಡೌಟ್ ಇದೆ. ಹಾಗಾಗಿ ಅದನ್ನು ಪೆಂಡಿಂಗಲ್ಲಿ ಇಟ್ಟಿದ್ದೀನಿ. ಯಾವ ಡ್ರೆಸ್ಸು ಮ್ಯಾಚ್ ಆಗುತ್ತೆ, ಅದಕ್ಕೆ ಯಾವ್ದು ಸೂಟ್ ಆಗುತ್ತೆ ಆ ಜ್ಯುವೆಲರಿ ತೊಗೊಂಡೋಗ್ತೀನಿ ನೈಟ್ ರಿಸೆಪ್ಷನ್ಗೆ. ಇನ್ನು ನನ್ನ ಮಗಳಿಗೆ ಫ್ರಾಕ್ ಆಲ್ಟ್ರೇಷನ್ ಕೊಟ್ಟಿದ್ದೀನಿ, ನೈಟ್ ಫ್ರಾಕ್ ಹಾಕೊಳ್ತಾಳೆ ರಿಸೆಪ್ಷನ್ಗೆ. ಇವತ್ತು ಸಂಜೆ ಕೊಡ್ತೀನಿ ಅಂದಿದ್ದಾರೆ, ನೋಡೋಣ ತೊಗೊಬಂದರೆ ಪರ್ಫೆಕ್ಟಾಗಿ ಮಾಡಿದ್ರೆ ಆಲ್ಟ್ರೇಷನ್ ನಿಮಗೂ ಶೇರ್ ಮಾಡ್ತೀನಿ. ಅದೇನಾಗುತ್ತೆ ಇವಳಿಗೆ ಅಂದರೆ ಒಂದು ಜಿಪ್ ಹೋಗಿತ್ತು, ಇನ್ನೊಂದು ಈ ಪಾರ್ಟಲ್ಲಿ ಅವಳಿಗೆ ಟೈಟ್ ಆಗ್ತಾ ಇದೆ. ಒಂದೆರಡು ಇಂಚು ಲೂಸ್ ಮಾಡಿ ಅಂತ ಹೇಳಿದ್ದೀನಿ, ಎಕ್ಸ್ಟ್ರಾ ಬಟ್ಟೆ ಇದೆ ಫ್ರಾಕಲ್ಲಿ, ಹಾಗಾಗಿ ಅದನ್ನು ಸ್ವಲ್ಪ ಲೂಸ್ ಮಾಡಿಕೊಡಿ ಅಂತ ಹೇಳಿದೆ. ನಾನೇ ಮಾಡ್ಬೋದಾಗಿತ್ತು, ನಂದು ಟೈಲರಿಂಗ್ ಮಿಷಿನ್ದು ಮೋಟ್ರು ಹಾಳಾಗಿದೆ, ತರಬೇಕು. ಆಮೇಲೆ ಬ್ಲೌಸು ಎಂಬ್ರಾಯ್ಡಿಂಗ್ ಕೊಟ್ಟಿದ್ದೀನಲ್ಲ, ಅದನ್ನು ತೊಗೊಬಂದು ಫಿನಿಶಿಂಗ್ ಮಾಡ್ಕೋಬೇಕು, ಸೈಡಲ್ಲಿ ಫಿಟ್ಟಿಂಗ್ ಫಿನಿಶಿಂಗ್ ಮಾಡಬೇಕಿನ್ನ ಪೆಂಡಿಂಗ್ ಇದೆ ಕೆಲಸಗಳು. ಮೋಟ್ರು ನಮ್ಮ ಮನೆಗೆ ತಕ್ಕೊಡ್ತೀನಿ ಫಸ್ಟ್ ವೀಕಲ್ಲಿ ಅಂತ ಹೇಳಿದ್ದಾರೆ, ಅವ್ರು ತಕ್ಕೊಟ್ಟಾಗ ಅದನ್ನು ರೆಡಿ ಮಾಡ್ಕೋಬೇಕು. ಸೊ ಎಂಬ್ರಾಯ್ಡಿಂಗ್ ವರ್ಕ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ, ತೋರಿಸ್ತೀನಿ ಬ್ಲೌಸ್ ತಂದಾಗ ನಾನು. ಇನ್ನೊಂದು ಸ್ವಲ್ಪ ಅಡಿಷ್ನಲ್ ಡಿಸೈನ್ಸ್ ಹೇಳಿ ಬಂದೆ ನಾನು. ಅವ್ರು ಫೋನ್ ಮಾಡಿದ್ರು ಆ್ಯಕ್ಚುಲಿ, ಕುಚ್ಚಿಗೆ ಕೊಟ್ಟಿದ್ದೀನಿ, ನಾಳೆ ಕೊಡ್ತಾರೆ, ಎಂಬ್ರಾಯ್ಡಿಂಗ್ ಆಗಿದೆ ಅಂತನೇನೋ ಫೋನ್ ಮಾಡಿದ್ರು. ಹಿಂದಿಲಿ ಮಾತಾಡ್ತಾರೆ ಅವರು, ಹಾಗಾಗಿ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ರು. ಏನೋ ಫೋನ್ ಮಾಡಿದ್ರು ಅವರು, ಬ್ಲೌಸ್ ಅಂಗಡಿಯವರು, ಬಾ ಹೋಗೋಣ ಅಂತ ಕರ್ಕೊಂಡು ಹೋದ್ರಲ್ಲ. ಅವಾಗ ಏನಾಯ್ತು, ಅವರು ರೌಂಡ್ ಮಾಮೂಲಿ ಫುಲ್ಲು ಫ್ರಂಟು ಮತ್ತೆ ಬ್ಯಾಕ್ ಸೈಡ್ ಪೂರ್ತಿ ಎಂಬ್ರಾಯ್ಡಿಂಗ್ ಮಾಡಿದ್ದಾರೆ. ಸ್ಲೀವ್ಸ್ಗೆ ಬಂದು ಇಲ್ಲೊಂದು ಅಲ್ಲೊಂದು ಬ್ಲೌಸ್ ಹಾಕಿದ್ರು, ಅದು ಥ್ರೆಡ್ ವರ್ಕ್ ಹೇಳಿದ್ದೆ. ಮತ್ತೇನ್ ಮಾಡಿದಾರೆ, ಇಲ್ಲಿ ಬುಟ್ಟ ಮಾಡಿಲ್ಲ ನಾನು, ಬುಟ್ಟ ಹೇಳಿದ್ದೆ ಮಾಡಿರ್ಲಿಲ್ಲ, ಮಿಸ್ ಮಾಡಿದ್ರು. ಸೊ ಸರಿ ಬುಟ್ಟ ಬೇಡ ನನಗೆ, ಬೇರೆ ಡಿಸೈನ್ ಮಾಡ್ಕೊಡಿ ಅಂದ್ಬಿಟ್ಟು ಹೇಳಿ ಬಂದೆ. ಓಕೆ ಅಂತ ಅಂದ್ರು, ಬಟ್ ಅದು ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ಅಂದ್ರು. ಪರವಾಗಿಲ್ಲ ಮಾಡಿ ಅಂತ ಹೇಳಿದ್ದೀನಿ. ಫಸ್ಟ್ ಮುನ್ನೂರು ರೂಪಾಯಿ ಅಂತ ಹೇಳಿದ್ರು ಎಂಬ್ರಾಯ್ಡಿಂಗ್ಗೆ. ನಾನು ಎಕ್ಸ್ಟ್ರಾ ಕಸ್ಟಮೈಸ್ ಮಾಡಿಸ್ಕೊಳ್ಳೋಕೋಸ್ಕರ ಹೇಳದ್ನಲ್ಲ, ಹಾಗಾಗಿ ಇನ್ನೂ ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಆಯಿತು. ಟೋಟಲಿ ಆರ್ನೂರು ರೂಪಾಯಿ ಎಂಬ್ರಾಯ್ಡಿಯರ್ ಎಂಬ್ರಾಯ್ಡರ್ ಮಾಡೋಕ್ಕೆ. ಫುಲ್ಲು ಥ್ರೆಡ್ ವರ್ಕ್ಗೆ, ಬೀಡ್ಸ್ ವರ್ಕ್ ಮಾಡಿಸ್ತಾ ಇಲ್ಲ ನಾನು. ಹಾಗಾಗಿ ಸರಿ ಆಯಿತು ಪರವಾಗಿಲ್ಲ ಮಾಡಿ, ಬಟ್ ನಾನು ಹೇಳಿದ ಡಿಸೈನ್ ಪರ್ಫೆಕ್ಟಾಗಿ ಬರಬೇಕು ಅಂತ ಹೇಳಿ ಬಂದಿದ್ದೀನಿ. ನನಗೆ ದುಡ್ಡು ಒಂದು ರೂಪಾಯಿ ಎಕ್ಸ್ಟ್ರಾ ಆದರೂ ಪರವಾಗಿಲ್ಲ, ನಾನು ಹೇಳಿದ ಪ್ಯಾಟ್ರನ್ನು ನಾನು ಹೇಳಿದ ಡಿಸೈನೇ ಪರ್ಫೆಕ್ಟಾಗಿ ಬಂದರೆ ನಂಗೆ ಸಮಾಧಾನ. ಹಾಗಾಗಿ ಕೊಟ್ಟು ಬಂದಿದ್ದೀನಿ. ಡಿಸೈನ್ ಮಾತ್ರ ಸೂಪರಾಗಿ ಬಂದಿದೆ, ತೋರಿಸ್ತೀನಿ ನಿಮಗೂ.
ನಂಗಂತೂ ತುಂಬಾ ಇಷ್ಟ ಆಯಿತು. ಇವಾಗೆಲ್ಲ ತುಂಬಾ ರೇಟ್ ಜಾಸ್ತಿ ಇದೆ ಎಂಬ್ರಾಯ್ಡರು, ಬಟ್ ನಾವು ಮಾಡ್ಸೋ ಕಡೆ ಸ್ವಲ್ಪ ಕಡಿಮೆನೆ. ಅಂದರೆ ಅವರು ಸಿಂಪಲಾಗಿ ನಾನು ಹೇಳಿ ಡಿಸೈನ್ ಎಲ್ಲ ಮಾಡಿದ್ರು. ಅದು ಬಂದು ಅಷ್ಟೊಂದು ಮಾಡಿಸ್ಕೊಂಡಿದ್ರೆ ಮುನ್ನೂರು ರೂಪಾಯಿ ಆಗ್ತಿತ್ತು. ನಂಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಗ್ರ್ಯಾಂಡಾಗಿರಲಿ ಅಂತ ಎಕ್ಸ್ಟ್ರಾ ಡಿಸೈನ್ ಹೇಳಿ ಬಂದಿದ್ದೀನಿ. ಬೇರೆ ಬ್ಲೌಸ್ಗಳಿಗೆ ಬಂದು ಮಾಮೂಲಿ ರೆಗ್ಯುಲರ್ ಆಗಿ ಇಲ್ಲೊಂದು ಬುಟ್ಟ ಥರ ಮಾಡ್ತಾರೆ ನೋಡಿ, ಲೀಫ್ ಥರನೋ ಮ್ಯಾಂಗೋ ಥರನೋ ಆ ಥರದ್ದೊಂದು ಮಾಡ್ಕೊಡ್ತಿದ್ರು. ಅದಕ್ಕೆ ಮುನ್ನೂರು ರೂಪಾಯಿ ಇಸ್ಕೊಳ್ಳೋರು. ಬಟ್ ನಂಗೆ ಅದು ಬೇಡ, ರೆಗ್ಯುಲರ್ ಆಯಿತು, ಸ್ವಲ್ಪ ಬೇರೆ ಡಿಸೈನ್ ಮಾಡಿ ಅಂದ್ಬಿಟ್ಟು ಹೇಳಿದೆ. ಹಾಗಾಗಿ ಎಕ್ಸ್ಟ್ರಾ ಮುನ್ನೂರು ರೂಪಾಯಿ ಚಾರ್ಜ್ ಆಯಿತು. ಓಕೆ, ನನಗೆ ಡಿಸೈನ್ ಇಂಪಾರ್ಟೆಂಟ್ ದುಡ್ಡಿಗಿಂತ. ನಾನು ಏ ಡಿಸೈನ್ ಮಾಡಿದ್ರೆ ಸಾಕು ಅವ್ರಿಗೆ, ನಂಗೆ ಅಷ್ಟೇ ಖುಷಿ. ಎಕ್ಸ್ಟ್ರಾ ಇಸ್ಕೊಂಡ್ರು ಪರವಾಗಿಲ್ಲ ಅವರು ಹೇಳಿ ಬಂದೆ. ಮತ್ತು ಕುಚ್ಚು ಬಂದು ಸಿಂಪಲಾಗಿ ಹಾಕಿಸ್ತಾ ಇದ್ದೀನಿ, ಯಾವುದೇ ಥರ ಬೀಡ್ಸ್ ಹಾಕಿಸ್ತಾ ಇಲ್ಲ. ಎಲ್ಲದಕ್ಕೂ ಬೀಡ್ಸು ಎಲ್ಲ ಹಾಕ್ಸಿದ್ದೀನಿ, ಸ್ವಲ್ಪ ಸಿಂಪಲ್ ಆಗಿರಲಿ ಸಾಕು ಅಂದ್ಬಿಟ್ಟು ಬರೀ ಥ್ರೆಡ್ಡಲ್ಲಿ ಮಾತ್ರ ಮಾಡಿ ಅಂತ ಹೇಳಿದ್ದೀನಿ. ಎರಡು ಕಲರ್ ಮ್ಯಾಚ್ ಮಾಡಿ ಅಂತ, ರೆಡ್ ಆ್ಯಂಡ್ ಸ್ಕೈ ಬ್ಲೂನಲ್ಲಿ. ಅದನ್ನು ಅಷ್ಟೇ ಸ್ಯಾರಿ ಬಂದ ತಕ್ಷಣ ತೋರಿಸ್ತೀನಿ. ಅದಕ್ಕಿನ್ನ ಫಾಲ್ಸ್ ಹಾಕಿದ್ದೀನೋ ಇಲ್ವೋ ಗೊತ್ತಿಲ್ಲ, ಡೌಟು, ನೋಡಬೇಕು. ಸೊ ಸದ್ಯಕ್ಕೆ ಇಷ್ಟ ಆಗಿದೆ ಪ್ರಿಪ್ರೇಷನ್ನು. ಮದುವೆಗೆ ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಇನ್ನು ನನ್ನ ಮಗನಿಗೆ ಏನು ನಾನು ಹೊಸ ಬಟ್ಟೆ ತಗೊಳ್ಳಲ್ಲ, ಯಾಕೆಂದರೆ ಇವಾಗ ಫೋರ್ತ್ ಅವ್ನ ಬರ್ತಡೇ ಇರೋದ್ರಿಂದ ಆಜಿಯೋದಲ್ಲೇ ಅವನಿಗೆ ಬರ್ತಡೇಗೆ ಒಂದು ಸೂಟ್ ಬುಕ್ ಮಾಡ್ತೀನಿ. ಅದೇ ಸೂಟು ಬರ್ತಡೇಗೂ ಹಾಕ್ತೀನಿ, ಮತ್ತು ಮದುವೆ ರಿಸೆಪ್ಷನ್ಗೂ ಅದನ್ನೇ ಹಾಕೊಳ್ತೀನಿ. ಇನ್ನು ಧಾರೆಗೆಲ್ಲ ಬೇರೆ ಬಟ್ಟೆಗಳಿದ್ದಾವೆ, ಒಂದು ಬರ್ತಡೇಲಿ ತಂದಿದ್ದು ಲಾಸ್ಟ್ ಟೈಮು, ಅದನ್ನೇ ಹಾಕಿ ಮ್ಯಾನೇಜ್ ಮಾಡ್ತೀನಿ. ಅವ್ನಿಗೆ ಇನ್ನೇನು ತರೋಂಥ ಅವಶ್ಯಕತೆ ಇಲ್ಲ. ನನ್ನ ಮಗಳಿಗೂ ಏನು ತರೋಂಥ ಅವಶ್ಯಕತೆ ಇಲ್ಲ. ಒಂದು ಲಂಗ ಬ್ಲೌಸ್ ಇದೆ, ಬೆಳಗ್ಗೆ ಧಾರೆಗೆ ಹಾಕೋತಾಳೆ ಲಂಗ ದಾವಣಿ ಥರ. ನೈಟ್ ಬಂದು ಆ ಫ್ರಾಕ್ ಆಲ್ಟ್ರೇಷನ್ ಕೊಟ್ಟಿದ್ದೀನಿ, ಅದು ಹಾಕೋತಾಳೆ ರಿಸೆಪ್ಷನ್ಗೆ. ಅವಳದು ಡ್ರೆಸ್ ಮ್ಯಾಚ್ ಆಯಿತು. ನಂದು ರಿಸೆಪ್ಷನ್ದು ಒಂದು ಪೆಂಡಿಂಗ್ ಇದೆ, ಯಾವ್ದು ಹಾಕೊಳ್ಳೋದು ಅನ್ನೋದು ಕನ್ಫ್ಯೂಸಲ್ಲಿದ್ದೀನಿ. ಸ್ಯಾರಿ ಮಾತ್ರ ರೆಡಿ ಆಯಿತು ಧಾರೆಗೆ, ಸ್ಯಾರಿ ಜುವೆಲ್ಸ್ ಎಲ್ಲ ಸೆಟ್ ಆಯಿತು. ಇನ್ನು ಬಳೆಗಳೇನು ತೊಗೊಳಕ್ಕೆ ಹೋಗಲ್ಲ, ಆಂಟಿ ಹಾಕಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಅದೂ ನೋಡೋಣ. ನನಗೆ ಸ್ಯಾರಿ ಕಲರ್ ಬೇಕು ಅಂದರೆ ನಾನು ಎಕ್ಸ್ಟ್ರಾ ಪೇ ಮಾಡಿ ಅಲ್ಲೇ ಹಾಕಿಸ್ಕೊಳ್ತೀನಿ. ಯಾಕಂದರೆ ಅವ್ರು ಮಾಮೂಲಿ ರೆಗ್ಯುಲರಾಗಿ ಮದುವೆ ಮನೆ ಅಂದಮೇಲೆ ಹಸಿರು ಬಳೆ ತೊಡ್ಸೆ ತೋಡಿಸ್ತಾರೆ, ಅದನ್ನು ತೋಡಿಸ್ತಾರೆ. ನನಗೆ ಆ ಕಲರ್ ಬೇಡ ಆಂಟಿ, ನಾನು ಬೇರೆದು ಹಾಕಿಸ್ಕೊತೀನಿ ಅಂದರೆ ಅವ್ರು ಏನು ಹಾಕಿಸ್ತಾರೆ ಅದು ಹಾಕಿಸ್ತಾರೆ. ಅದ್ರಿಂದ ಎಕ್ಸ್ಟ್ರಾ ಪೇ ಮಾಡಿಬಿಟ್ಟು ನಾನು ಬೇರೆ ಕಲರ್ಸ್ನ ಸೆಲೆಕ್ಟ್ ಮಾಡಿ ಹಾಕಿಸ್ಕೊಳ್ಳೋಣ ಅಂತ ಇದ್ದೀನಿ. ನೋಡೋಣ ಬಳೆಗಳು ಹೇಗಿರುತ್ತೆ ಅಂತ. ಅವ್ರ ಹತ್ರ ಕಲೆಕ್ಷನ್ಸ್ ಇರಬೇಕಲ್ವ ಬಳೆ ತಂದಿರೋರ ಹತ್ರ, ಅದ್ರ ಮೇಲೆ ಡಿಪೆಂಡ್ಸು ಯಾವ ಥರದ್ದು ಹಾಕಿಸ್ಕೊಳ್ಳೋದು ಅಂತ. ಇಷ್ಟೇ ಸದ್ಯಕ್ಕೆ ನಡೀತಾ ಇರೋದು ಪ್ರಿಪ್ರೇಷನು. ಮತ್ತು ಇನ್ನು ಸ್ಕೂಲಲ್ಲಿ ಬುಕ್ಸ್ ಏನೂ ಕೊಟ್ಟಿಲ್ಲ, ಇನ್ನು ಅದನ್ನು ರೆಡಿ ಮಾಡಬೇಕು. ಆಮೇಲೆ ಇವಾಗ ತಿರುಪತಿಗೆ ಹೋಗ್ಬೇಕು, ಸಿಕ್ಸ್ತ್ ಹೋಗೋದು ಸೆವೆಂತ್ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಇನ್ನು ಅದು ಟಿಕೆಟ್ ಕನ್ಫರ್ಮ್ ಮಾಡಿಲ್ಲ. ಟಿಕೆಟ್ ಕನ್ಫರ್ಮ್ ಆದಮೇಲೆ ನಿಮಗೂ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಾನು ಮನೆಯೆಲ್ಲ ಕ್ಲೀನ್ ಮಾಡ್ಬೇಕು ಇವಾಗ, ಯಾಕಂದರೆ ಪೀರಿಯಡ್ಸ್ ಆಗಿದ್ದೀನಲ್ಲ. ಹಾಗಾಗಿ ಒಂದು ಫೈವ್ ಡೇಸ್ ಆದಮೇಲೆ ಫುಲ್ಲು ಎಲ್ಲ ಬೆಡ್ಶೀಟಿಂದ ಹಿಡಿದು ದಿಂಬಿನ ಕವರಿಂದ ಹಿಡಿದು ಎಲ್ಲನೂ ವಾಶ್ ಮಾಡಿ, ಆನಂತರ ದೇವಸ್ಥಾನನೆಲ್ಲ ವಾಶ್ ಮಾಡಿ ಎಲ್ಲನೂ ಕ್ಲೀನಾಗಿ ಪ್ರಿಪೇರ್ ಮಾಡಿ. ಯಾಕಂದರೆ ಮನೆ ದೇವರಲ್ವ ತಿರುಪತಿಗೆ ಹೋಗ್ತಾ ಇರೋದು, ಮೊದಲನೇ ಮುಡಿ ಕೊಡೋಕೆ ಹೋಗ್ತಾ ಇರೋದು. ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀಟಾಗಿ ಗಂಜಲ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿ ಹೊರಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ.
ನೋಡೋಣ. ಅದೇ ಅವ್ನ ಬರ್ತಡೇ ದಿವಸ ಹೋಗಲ್ಲ ನಾವು, ಅವ್ನ ಬರ್ತಡೇನ ಇಲ್ಲೇ ಸೆಲೆಬ್ರೇಟ್ ಮಾಡ್ತೀವಿ ಸಿಂಪಲಾಗಿ. ಯಾಕಂದರೆ ಬರ್ತಡೇಗೆ ಅವನಿಗೆ ಎರಡು ಕಂಪ್ಲೀಟ್ ಆಗಿ ಮೂರಕ್ಕೆ ಬೀಳುತ್ತೆ. ಆ್ಯಕ್ಚುಲಿ ಮೂರು ತುಂಬ ಎರಡು ಕಂಪ್ಲೀಟಾಗಿ ಮೂರಕ್ಕೆ ಬೀಳಬೇಕು, ಆಮೇಲೆ ಹೋಗಿ ಮುಡಿ ಕೊಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಬರ್ತಡೇ ದಿವಸ ಬೇಡ, ಅದರ ನೆಕ್ಸ್ಟ್ ಒಂದು ನಾಲ್ಕು ದಿವಸ ಬಿಟ್ಟು ಹೋಗಿ ಮುಡಿ ಕೊಡೋಣ ಅಂತ. ಅವ್ನ ಬರ್ತಡೇ ಆಗಿ ನಾಲ್ಕು ದಿವಸ ಅಂದರೆ ಸೆವೆಂತ್ಗೆ ಬಂದು ನಮ್ಮದು ಆನಿವರ್ಸರಿ ಇದೆ. ಆನಿವರ್ಸರಿಗೆ ಬಂದು ನಾವು ತಿರುಪತಿಲಿ ದೇವ್ರ ದರ್ಶನ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ, ಇನ್ನೂ ಕನ್ಫರ್ಮ್ ಇಲ್ಲ. ನೋಡೋಣ, ನಮ್ಮ ಇಚ್ಛೆಯಂತೆ ಟಿಕೆಟ್ಸ್ ಎಲ್ಲ ಕರೆಕ್ಟಾಗಿ ಬುಕ್ ಆದರೆ ನಾವು ಸೆವೆಂತ್ ದೇವ್ರ ಮುಂದೆ ನಿಂತ್ಕೋಬೋದು. ಸಿಕ್ಸ್ತ್ ನೈಟ್ ಹೊರಟ್ರೆ ಸೆವೆಂತ್ ದೇವ್ರ ಮುಂದೆ ಇರ್ತೀವಿ ತಿರುಪತಿಲಿ. ಅವನು ಮುಡಿ ಕೊಟ್ಟಂಗೂ ಆಗುತ್ತೆ, ನಮ್ಮ ಆನಿವರ್ಸರಿಗೆ ಮನೆ ದೇವ್ರ ದರ್ಶನ ಮಾಡ್ದಂಗೂ ಆಗುತ್ತೆ ಅಂತ ಆ ಥರ ಪ್ಲ್ಯಾನ್. ನೋಡಿ ಫ್ರೆಂಡ್ಸ್, ಇವ್ರ ಆಟ ನೋಡಿ,
ಕನ್ನಡಿ ನೋಡಿ, ಕನ್ನಡಿ ಕ್ಲೀನ್
ಕನ್ನಡಿ ಬೇರೆ ನೋಡ್ಬೇಕಂತೆ ನೋಡ್ಬಿಡಿ. ಹಾ ನೋಡಿದ್ರ ಹೆಂಗ ಆಡ್ತಾರೆ ಇವರಿಬ್ರು. ಇವ್ರಿಗೆ ಬೆಳಗ್ಗೆನೆ ತಲೆಗೆ ಸ್ನಾನ ಮಾಡಿಸಿದೀನಿ, ಸ್ನಾನ ಮಾಡಿಸ್ದಂಗಿದಾನ, ಬಿದ್ದೆಲ್ಲ ಒದ್ದಾಡಿ ಹೆಂಗಾಗವನೆ. ಇವಳು ಇನ್ನ ಸ್ನಾನಕ್ಕೆ ಹೋಗಿಲ್ಲ,
ಅವ್ನ್ ಮಂಗದ ಮೇಲೆ ಹಾಕ್ಬೇಕಿಲ್ಲ ಅಂದ್ರೆ ತಲೆ ತಿಂತಾನೆ, ಬಟ್ ಅಂದ್ರೆ ಆಡಿಸ್ಬೇಕು ಅನ್ನೋ ನನ್ ಖುಷಿ.
ತಲೆ ತಿಂತಾನೆ. ಇವತ್ತಿಂದ ಒಳಗ್ ಕೊಡಕ್ಕಿದ್ದೀನಿ ಫ್ರೆಂಡ್ಸ್, ರೋಡ್ಗೆ ಬಿಟ್ಟಿಲ್ಲ. ಯಾಕಂದ್ರೆ ಇನ್ನೊಂದು ವಾರ ಇವಳು ಸ್ಕೂಲ್ಗೆ ಹೊಟ್ಟೋಗ್ತಾಳಲ್ಲ, ಅವಾಗ ಇವನೇನ್ ಮಾಡ್ತಾನೆ, ಅದನ್ನೇ ರೂಢಿ ಮಾಡ್ಕೊಂಡು ಈಚೆ ಹೋಗ್ಬೇಕು ಅಂತಾನೆ. ಇವಾಗ ಒಳಗೆ ಆಡಿಸ್ಬಿಟ್ರೆ ಅದೇ ಪ್ರಾಕ್ಟೀಸ್ ಆಗತ್ತೆ, ಆಮೇಲೆ ಅವನು ಕೇಳಲ್ಲ. ಹಾಗಾಗಿ ಒಳಗಡೆನೆ ಆಡಿ ಇಬ್ರು ಅಂತ ಕೂಡಾಕಿದ್ದೀನಿ ಇವತ್ತಿಂದ.
ಇನ್ನೊಂದ್ ವಾರನೂ ಈಚೆ ಹೋಗಂಗಿಲ್ಲ ನಾನು.
ಇನ್ನೇನು ಸೋಮವಾರದಿಂದ ಸ್ಕೂಲ್ಗೆ ಹೋಗ್ಬೇಕು ಇವಳು, ಅದಕ್ಕೇನೆ. ಹೆಂಗ ಆಡ್ತಾವನ್ ನೋಡ್ರಿ ಅವನು, ಭಾರಿ ತೀಟೆ ಸುಬ್ಬ ಆಗ್ಬಿಟ್ಟವ್ ನೀನು. ಈ ನಡುವೆ ತೀಟೆ ಸುಬ್ಬ ಆಗ್ಬಿಟ್ಟವನೆ. ಅಲ್ಲಿ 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 ಚು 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 ಯಪ್ಪಾ,
ಬಾ ಕುತ್ಕೋ ಬಾ.
ಎಲ್ಲಿ ಕುತ್ಕೊಳ್ಳೋದು? ಅವಳು ಹೆಗ್ಲ ಮೇಲೆ ಕುತ್ಕೊಬಿಡು.
ಕರೆಕ್ಟ್. ಚಿನ್ನ ಕುಚ್ಚೆ.
ನೋಡ್ರಿ ನೋಡ್ರಿ ಹೆಂಗ ಆಡ್ತಾಳೆ ನೋಡಿ. ಅವ್ನು ನೋಡು, ಅವನು ಅಪ್ಪ ಅಪ್ಪ ಅಯ್ಯೋ ಯಪ್ಪ ಯಪ್ಪ ಹತ್ತಿ ಕೂತ್ಕೊಂಬಿಟ್ಟ ಆನೆ ಮೇಲೆ. ನೋಡ್ರಿ ಹೆಂಗಾಡ್ತಾನೆ. ಇನ್ನೊಂದು ವಾರ ಇದೆ ಸ್ಕೂಲ್ ಓಪನ್, ಆಮೇಲೆ ಏನು ಮಾಡ್ತಾನೋ ಗೊತ್ತಿಲ್ಲ. ಒಬ್ಬನೇ ಇರಬೇಕು ಮನೆಯಲ್ಲಿ, ಒಬ್ಬನೇ ಇರ್ಬೇಕು. ಚಿನ್ನಿ ಮರಿ ಚಿನ್ನಿ ಮರಿ ಒಬ್ಬನೇ ಇರ್ಬೇಕು ಇವನು. ಗಬ್ಬಿ ಮರಿ ಬಿಟ್ಟ.
ಫಿಫ್ಟೀನಾ? ಚಿನ್ನ ಇಲ್ಲಿ ಪೇ ಆಗಿದೆ, ಓಕೆನಾ? ನನ್ಗೆ ಒಂದು ವಾಫಲ್ ಕೊಡು. ನಾನ್ ನೋಡ್ತಾನೆ ಇಲ್ಲ ನೀವು ವಿಡಿಯೋ ಮಾಡ್ತಿರೋದು. ಕೊಡು.
ನೋಡಿ ನಮ್ಮ ಹುಡುಗರು ಹೆಂಗೆ ಹೋಟ್ಲ್ ಥರ ಮಾಡ್ಕೊಂಡು ನೇಲ್ ಪಾಲಿಶು ಕ್ರೀಮ್ ಎಲ್ಲ ಇಟ್ಕೊಂಡು ಆಟ ಆಡ್ತಾ ಇದ್ದಾರೆ. ಏನಮ್ಮ?
ನಮ್ಮಮ್ಮ ಹೆಂಗ ಕೂಡಕ ಹೆಂಗ ಕೂಡಕ್ ಅವ್ರೆ, ಇವನ್ಗೆ ಪಾಪ ಆ ತರ ಮಾಡಕ್ ಕೆಲ್ಸ
ಓನಮ್ಮ ಓನಮ್ಮ ಜ್ಯೂಸ್ ಅಮ್ಮ ಅದು ಕೊಡಮ್ಮ ಕೊಡಮ್ಮ.
ವಾಫಲ್ಸ್ ಕೊಡ, ವಾಫಲ್.
ನೋಡ್ರಿ ಹೆಂಗ ಆಟ ಆಡ್ತಾವ್ರೆ.
Thank you.
ನಿದ್ದೆ ಮಾಡಂದ್ರೆ ನಿದ್ದೆ ಮಾಡ್ತಾ ಇಲ್ಲ ಇವನು. ಅವಳು ಸ್ನಾನಕ್ಕೆ ಹೋಗು ಅಂದ್ರೆ ಸ್ನಾನಕ್ಕೆ ಹೋಯ್ತಾ ಇಲ್ಲ, ಇಬ್ರು ಆಟ ಆಡ್ತಾವ್ರೆ.
ಹೌದು, ಸಂಜೆ ಐದು ಗಂಟೆ ಹಂಗ್ ಹೋದ್ರೆ ಆಯ್ತು ಬಿಡು.
ನೋಡಿ, ಇದು ನಮ್ಮ ಮನೇಲಿ ರಜಾ ಇದ್ರೆ.
ಪೇಮೆಂಟ್ ಮಾಡ್ಲಾ? ಫೋನ್ ಪೇ ಎಷ್ಟಾಯ್ತು?
ಅಕ್ಕು
ನೂರು ರೂಪಾಯಿ.
ಚಿನ್ನಮ್ಮ
ಆ ಡಬ್ಬ ಜೊತೆಲಿ ಆಡ್ತಾ ಇರೋದು ನೋಡ್ರಿ. ಅದು ಆಂಟಿ ಮನೆ ಡಬ್ಬ ಎತ್ತಿಕೋ ನಗಾಕ್ಬಿಟ್ಟಾಯಿ. ಅಜ್ಜ ಅಜ್ಜ ಅಜ್ಜ. ಹಾಯ್ ಫ್ರೆಂಡ್ಸ್, ಇವಾಗ ನೈಟ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇನ್ನೂ ಇದೆ.
ಚಪಾತಿ ಪೂರ್ತಿ ಬಾಯಿಗೆ ಹಾಕೊಂಡ್ಬಿಟ್ಟವನೆ, ಹಾಗಾಗಿ ತೆಗಿತವ್ರೆ. ಚಪಾತಿ ಮಾಡ್ತಾ ಇದ್ದೀನಿ ಇವಾಗ ನೈಟು. ಹಾಗೆ ಚಪಾತಿಗೆ ಬೀಟ್ರೋಟ್ ಇತ್ತು, ಬೀಟ್ರೋಟ್ ಪಲ್ಯ ಚಪಾತಿ ಪ್ರಿಪೇರ್ ಮಾಡ್ತಾ ಇದ್ದೀನಿ ಡಿನ್ನರ್ಗೆ. ಯಾಕಂದ್ರೆ ಬೆಳಗ್ಗೆ ಬಂದು ಬ್ರೇಕ್ಫಾಸ್ಟ್ ಬಿಸಿಬೇಳೆಭಾತ್ ಮಾಡಿದ್ನಲ್ಲ, ಹಾಗಾಗಿ ಅದೇ ಆಯ್ತು ಮಧ್ಯಾಹ್ನಕ್ಕೂ ಊಟಕ್ಕೂ. ಹಾಗಾಗಿ ಇವಾಗ ಚಪಾತಿ ಮತ್ತೆ ಬೀಟ್ರೋಟ್ ಪಲ್ಯ. ಬನ್ನಿ ಬೀಟ್ರೋಟ್ ಪಲ್ಯ ತೋರಿಸ್ತೀನಿ. ನನ್ನ ಮಗಳು ನೋಡಿ ಚಪಾತಿ ಮಾಡಿದಾಳೆ ಕೈಯಲ್ಲಿ, ಅದನ್ನ ಬೇಯಿಸ್ಕೊಡ್ಬೇಕಂತ ಇವಾಗ ನಾನು.
ನನ್ನ ತಮ್ಮಗೋಸ್ಕರ ಮಾಡಿರೋದು ಫಿಶ್ ಚಪಾತಿ.
ಫಿಶ್ ಚಪಾತಿ ಬಿದೋಯ್ತು, ಫಿಶ್ ಚಪಾತಿ ಬಿದೋಯ್ತು, ಫಿಶ್ ಓಡೋಯ್ತು ಓಡೋಯ್ತು ಫಿಶ್ ಅಷ್ಟೇ, ಇನ್ನು ಹಿಡ್ಕೊ ಬರೋದೆ.
ಬಟ್ ನನ್ ಫಿಶ್ ಚಪಾತಿ.
ಸೊ ಬೆಳಗ್ಗೆಯಿಂದ ರೈಸ್ ತಿಂದಿದ್ವಲ್ಲ, ಹಾಗಾಗಿ ಇವಾಗ ಚಪಾತಿ ಮಾಡ್ತಾ ಇದ್ದೀನಿ.
ಬಟ್ ನನ್ನ ಚಪಾತಿ ಏನಾಗಿಲ್ಲ.
ಚಪಾತಿ ಏನೂ ಆಗಿಲ್ವಂತೆ.
ಬಟ್ ಅಟ್ಲೀಸ್ಟ್ ಮಾಡ್ಕೊಡು, ನಾನಾದ್ರೂ ತಿಂತೇನೆ.
ಸೊ ಫ್ರಾಕ್ ಆಲ್ಟ್ರೇಷನ್ ಕೊಟ್ಟಿದ್ದೆ, ಕೇಳ್ಕೊಂಬರೋಣ ಅಂತ ಹೋದೆ. ಅವರು ಆಲ್ಟ್ರೇಷನ್ ಮಾಡೋಕ್ಕಾಗಲ್ಲ, ಬೇಕಾದ್ರೆ ಜಿಪ್ ಹಾಕೊಳ್ತೀನಿ ರಿಟರ್ನ್ ಅಂತ ಅಂದರು. ಜಿಪ್ ಹೋಗಿತ್ತಲ್ಲ, ಹಾಗಾಗಿ ಸರಿ ಇನ್ನೇನು ಮಾಡೋದು ಹಾಕ್ಕೊಡಿ ಅಂತ ಹೇಳಿದ್ದೀನಿ. ನೋಡೋಣ, ಜಿಪ್ ಹಾಕಿಸ್ಕೊ ಬಂದಮೇಲೆ ಏನು ಮಾಡ್ಬೋದು ಅಂತ ಐಡಿಯಾ ಮಾಡ್ತೀನಿ. ಆದರೆ ಅದನ್ನೇ ಮ್ಯಾನೇಜ್ ಮಾಡೋಣ, ಅಡ್ಜಸ್ಟ್ ಮಾಡೋಣ ಅಂತಿದ್ದೀನಿ. ಆಗಿಲ್ಲ ಅಂದರೆ ಬೇರೆದೇನಾರ ಆಪ್ಷನ್ ನೋಡೋಣ, ಇನ್ನೂ ಟೈಮ್ ಇದೆಯಲ್ವಾ ಮದುವೆಗೆ, ಹಾಗಾಗಿ.
ಫ್ರೆಂಡ್ಸ್ ಫ್ರೆಂಡ್ಸ್ ನನ್ನ ಫೇವ್ರೆಟ್ ಬಟ್ಟೆ ಅದು.
ಫೇವ್ರೆಟ್ ಬಟ್ಟೆ.
ಅದು ಬಫ್ತಾರೆ ಏನಾಯ್ತು, ಫಸ್ಟ್ ಟೈಮ್ ಅಷ್ಟು ದಪ್ಪ ತಗೊಂಡಿರೋದು ನಾನು ಸುದರ್ಶನ್ ಸಿಲ್ಕಲ್ಲಿ.
ಅಯ್ಯಪ್ಪ ಎಷ್ಟು ಗಲಾಟೆ ಮಾಡ್ತ, ಸಾಕು ಬಿಡೆ.
ಇಷ್ಟಿಷ್ಟು ದಪ್ಪ ಬುಟ್ಟಿದ್ದು.
ಶೆಕೆ ಬೇರೆ ಆಗ್ತಾ ಇದೆ ನಂಗೆ ಸಿಕ್ಕಾಪಟ್ಟೆ. ಚಪಾತಿ ಬೇಯಿಸ್ತಾ ಇದ್ದೀನಿ. ಏನಾಗಿದೆ ಗೊತ್ತಿಲ್ಲ, ಈ ಕೈ ಬೇರೆ ಸಿಕ್ಕಾಪಟ್ಟೆ ಪೇಯ್ನ್ ಆಗ್ತಾ ಇದೆ. ನಿನ್ನೆಯಿಂದನೂ ಸ್ನಾನ ಮಾಡೋಕ್ಕೂ ಆಗ್ತಾ ಇಲ್ಲ, ಅಷ್ಟು ಪೇಯ್ನ್ ಆಗ್ತಾ ಇದೆ. ಎಲ್ಲಿ ಏನು ಮಾಡ್ಕೊಂಡೆ ಅನ್ನೋದೇ ನೆನಪಿಲ್ಲ. ಕೆಲವೊಂದ್ಸತಿ ಈ ಥರ ಪೇಯ್ನ್ ಬರುತ್ತೆ, ಎಲ್ಲಿ ಏನು ನೋಡ್ಕೊಂಡೆ ಏನು ಎತ್ತಿ ಏನಾಯಿತು ಅನ್ನೋದೇ ಗೊತ್ತಾಗಲ್ಲ, ಕನ್ಫ್ಯೂಷನ್ ಆಗ್ಬಿಡುತ್ತೆ. ಸೊ ಹಾಗಾಗಿ ಕೈ ಪೇಯ್ನ್ ಆಗ್ತಾ ಇದೆ, ಸ್ವೆಟ್ ಆಗ್ತಾ ಇದೆ ಸಿಕ್ಕಾಪಟ್ಟೆ ಶೆಕೆ ಲೈಟಿಂಗ್ಗೆ. ಸೊ ಬೀಟ್ರೋಟ್ ಪಲ್ಯ ಚಪಾತಿ ರೆಡಿ ಮಾಡ್ತಾ ಇದ್ದೀನಿ. ಇಷ್ಟು ಚಪಾತಿ ಬೇಯಿಸ್ಬೇಕು. ಈ ತಟ್ಟೆ ಈ ತಟ್ಟೆ ಎರಡು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ ಚಪಾತಿನ. ಚಪಾತಿ ಬೇಯಿಸೋದೇ ಬೋರಿಂಗು ಫ್ರೆಂಡ್ಸ್. ಯಾರು ಸಪೋರ್ಟ್ ಮಾಡಿದ್ರೆ ಸರಿ. ನಮ್ಮನೇಲಂತೂ ಬೇಯಿಸೋಕೆ ಬರಲ್ಲ ನಮ್ಮ ಮನೆಯವ್ರಿಗೆ, ಹಾಗಾಗಿ ನಾನೇ ಬೇಯಿಸ್ಬೇಕು. ಏನು ಮಾಡೋದು?
ಏನು ಮಾಡೋಕ್ಕಾಗಲ್ಲ, ಬೇಯಿಸ್ತೀನಿ ಅಷ್ಟೆ.
ಸೊ ಫೈನಲಿ ಚಪಾತಿ ರೆಡಿಯಾಗಿದೆ, ಬೀಟ್ರೋಟ್ ಪಲ್ಯನೂ ರೆಡಿ ಆಗಿತ್ತು. ನನ್ನ ಮಗಳು ನೋಡಿ ವೀಡಿಯೋ ಮಾಡಂದರೆ ಹೆಂಗೆ ಚಿತ್ರ ವಿಚಿತ್ರವಾಗಿ ರೀಲ್ಸ್ ಮಾಡೋ ಥರ ಮಾಡಿ ಇಟ್ಟಿದ್ದಾಳೆ. ನೈಟ್ ಚಪಾತಿ ತಿಂದರೆ ಸಮಾಧಾನ, ಇಲ್ಲ ಮುದ್ದೆ ಆದರೂ ಸರಿ ತಿನ್ನಬೇಕು, ಬರೀ ರೈಸ್ ತಿಂದರೆ ಸಮಾಧಾನ ಆಗಲ್ಲ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆಲೆ ನಾನು ನಿನ್ನೆ ಶಾಪ್ ಮಾಡಿರೋದು ವ್ಲಾಗ್ ಬರುತ್ತೆ ನೋಡಿ. ನೋಡಿ ಇದೇ ಶಾಪು, ನಾವು ಡ ರೆಗ್ಯುಲರಾಗಿ ಹೋಗುವಂಥ ಬ್ಯಾಂಗಲ್ ಸ್ಟೋರು. ನಮ್ಮ ಮನೆಯವರು ವೀಡಿಯೋ ಮಾಡಿಕೊಟ್ರು ಆದಷ್ಟು. ನಾನು ಬಂದು ಇನ್ನೊಂದು ಲಾಸ್ಟಲ್ಲಿ ತೋರಿಸ್ತೀನಿ ನೋಡಿ, ಆ ಸರನ ತಗೊಳ್ಳೋಣ ಅಂತ ಅಂದ್ಕೊಂಡೆ ಫೈನಲಾಗಿ. ಬಟ್ ಅದು ಓವರ್ ಆಗುತ್ತೆ ಬೇಡ ಅಂತ ಅಂದರು. ಸರಿ ಓಕೆ ಅಂದ್ಬಿಟ್ಟು ಲಾಸ್ಟಲ್ಲಿ ನಾನು ಹೇಳಿದ್ನಲ್ಲ sky blue colour, sea blue colour ಅದನ್ನೇ ತಗೊಂಡೆ. ಬಟ್ ಅದು ವೀಡಿಯೋಗೆ ಬಂದು ಸ್ವಲ್ಪ ಡಾರ್ಕ್ ಅನಿಸುತ್ತೆ, ಅದು ಇನ್ನೂ ಲೈಟ್ ಇದೆ ಕಲರ್, ಅದು ಲೈಟ್ ಬ್ಲೂ. ಮತ್ತು ಇವಾಗ ಸ್ಕೂಲ್ ಓಪನ್ ಆಗ್ತಾ ಇರೋದಕ್ಕೆ ಬಾಟ್ಲು ಮತ್ತು ಸ್ಕೂಲ್ದು ಬ್ಯಾಗು, ಲಂಚ್ ಬ್ಯಾಗು ಎಲ್ಲ ಸಿಕ್ಕಾಪಟ್ಟೆ ಡಿಮ್ಯಾಂಡು, ಪೌಚು ಎಲ್ಲ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಇವತ್ತು ಬ್ಯಾಂಗಲ್ ಸ್ಟೋರ್ ಅಂತಲೇ ಹೇಳ್ಬೋದು. ಸೊ ಇಲ್ಲಂತೂ ಕೆಲವೊಂದು ಐಟಮ್ಗಳೆಲ್ಲ ಸಿಗುತ್ತೆ. ಆಮೇಲೆ ನಾವು ರೆಗ್ಯುಲರಾಗಿ ಹೋಗೋದ್ರಿಂದ ಬಾರ್ಗಿನ್ ಮಾಡ್ಬೋದು. ನಾವು ಎಷ್ಟು ನಾವು ನಮ್ಗೆ ಹೇಗೆ ಅನ್ಸುತ್ತೆ ಹಾಗೆ ಬಾರ್ಗಿನ್ ಮಾಡ್ಬೋದು, ಕೊಡ್ತಾರೆ ಇಲ್ಲ ಅಂತಲ್ಲ. ಆದರೆ ಬಾರ್ಗಿನ್ ಮಾಡೋದು ಬರಬೇಕು ಅಷ್ಟೇ. ಬಾರ್ಗಿನ್ ಮಾಡೋಕ್ಕೆ ಬಂದಿಲ್ಲ ಅಂದರೆ ಅವ್ರು ಹೇಳಿದಷ್ಟು ಕೊಟ್ಬಿಟ್ಟು ಬರಬೇಕಾಗತ್ತಷ್ಟೇ. ಸೊ ನಾನು ಆದಷ್ಟು ಮಾಡ್ತೀನಿ, ಜಾಸ್ತಿ ಕೊಡೋಕ್ಕೆ ಹೋಗಲ್ಲ ನಾನು. ಕೆಲವೊಂದು ಸತಿ ಮಾತ್ರ ಅದಕ್ಕೆ ಅಷ್ಟು ರೇಟ್ ಇದೆ ಅಂದರೆ ಮಾತ್ರ ಕೊಡ್ತೀನಿ. ನೋಡಿ ಈ ಕೈಲಿ ಇಟ್ಕೊಂಡಿದ್ದೀನಲ್ಲ, ಇದನ್ನು ನೋಡಿದೆ ಫಸ್ಟು. ಬಟ್ ಅದು ಬಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿನೋ ಎಷ್ಟೋ ಇತ್ತು. ಬಟ್ ಕಡಿಮೆ ಮಾಡಿಕೊಡ್ತಿದ್ರೆ ಏನು ಹಬ್ಬ ಬಂದರೆ ಒಂದು ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ವರೆಗೂ ಎಳಿಬೋದಾಗಿತ್ತು. ಅದು ಓವರ್ ಆಗುತ್ತೆ ಬೇಡ ಅಂದರು, ಹಾಗಾಗಿ ತಗೊಳ್ಳಿಲ್ಲ ಅದನ್ನು. ಬಟ್ ಇಷ್ಟ ಆಯ್ತು ಅದು. ಏನೇ ಆದರೂ ಆರ್ಟಿಫಿಷಿಯಲ್ ಅಲ್ವಾ, ಅಷ್ಟು ಓವರಾಗಿ ಏಂತಿಕೆ ಅಂತ ಬೇಡ ಅಂದರು. ಸೊ ಸಾಕು ಸಿಂಪಲಾಗಿ ಅಂದ್ಬಿಟ್ಟು ಇದನ್ನೇ ತೊಗೊಬಂದೆ. ಇದು ಫೋಟೋದಲ್ಲಿ ಹೀಗೆ ಕಾಣ್ತಾ ಇದೆ, ರಿಯಲಾಗಿ ಇನ್ನೂ ಲೈಟ್ ಕಲರೇ ಇದೆ ಇದು. ನನಗೆ ಇಷ್ಟ ಆಯಿತು, ನನಗೆ ಸ್ಯಾರಿಗೆಲ್ಲ ಮ್ಯಾಚ್ ಆಗುತ್ತೆ ಅಂತ.